Hi, hello, ನಮಸ್ತೆ, welcome back to Belagavi couples YouTube channel. ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ದಿನದ ಮ್ಯಾಗ ಬ್ಲಾಗ್ ಮಾಡತ್ತೀವಿ. ಇವತ್ತು ಸಂಡೇ ಐತಿ. Happy Sunday to all. ಏನು ಮಾಡತ್ತೀರಿ ಸಂಡೇ ದಿನ ಎಲ್ಲರೂ? ಏನೇನು ಸ್ಪೆಷಲ್? ನಮ್ದೇನು ಸ್ಪೆಷಲ್ ಇರಂಗಿಲ್ಲ ರೀ, ನಮ್ಮ ಮನ್ಯಾಗ ಸ್ಪೆಷಲ್ ಆಗಿಬಿಡ್ತೈತಿ. ವಾರ ಪೂರ್ತಿ ದುಡ್ದಿದ್ದ ಬೇಸರ ಆಗಿರ್ತೈತಿ, ಇನ್ನು ಎಲ್ಲಿ ಹೊರಗೆ ತಿರ್ಗಾಡ್ಕೊಂತ ಇನ್ನೊಂದಿಷ್ಟು ಬೇಸರ ಮಾಡ್ಕೊಳ್ಳೋದು. ಹಾಗಾಗಿ ಮನೆಯೊಳಗೆ ಏನು ಇದ್ದಿದ್ದು ಕೆಲಸ ಮಾಡೋದು, ರೆಸ್ಟ್ ಮಾಡೋದು. ಓಕೆ, ನಮ್ಮ ಮೇಡಮ್ ಅವ್ರು ಏನು ಮಾಡತ್ತಾರ ನೋಡೋಣ ಬರ್ರಿ. ಇವತ್ತು ಸಂಡೇ ಐತಿ. ಏನಪ್ಪ ವಿಶೇಷ ಅಂದ್ರೆ, 2 ದಿನದಿಂದ ನಮ್ಮ ಮೇಡಮ್ ಕೆಲ್ಸಕ್ಕೆ ಹೋಗಿಲ್ಲ. ಒಂದು ಸಮಸ್ಯೆ ಆಗೈತಿ. ಏನಪ್ಪ ಅಂದ್ರೆ ಅದನ್ನೂ ನೋಡೋಣ ಬರ್ರಿ ಮುಂದೆ. ಈಗ ಬರ್ರಿ, ಏನು ಮಾಡತ್ತಾರ ನೋಡೋಣ. ಏನು ಮಾಡತ್ತೀರಿ ಮೇಡಮ್? ಏನು ಮಾಡತ್ತಿ?
ಊಟ ಮಾಡತ್ತೀನಿ.
ಊಟ? ಅಲ್ಲಿ ಊಟ ಮಾಡ್ತಾರೇನು?
ಹ್ಮ್.
ಊಟ ಮಾಡತ್ತಾರ ಅವ್ರ. ಕೆಲಸ ಮಾಡೋದಲ್ದೆ ನಮಗೂ ಕೆಲಸ ಬಿದ್ದುಬಿಟ್ಟೈತಿ ಇವತ್ತು. ಸಂಡೇ, ಹ್ಯಾಪಿ ಸಂಡೇ ಅಲ್ಲದು, ಅನ್ಹ್ಯಾಪಿ ಸಂಡೇ. ಒಲವಿನ ಉಡುಗೊರೆ ಕೊಡಲೇನು, ನಗುತ್ತದೆ ಬರದೆನು ಕಿರಡಾರು, ಹೃದಯವೇರಿ ಭಾರಿ ಕವಿತೆ ಬಯಕೆ ನೀಡಿದೆ, ಒಲವಿನ ಉಡುಗೊರೆ ಕೊಡಲೇನು, ನಗುತ್ತದೆ ಬರದೆನು ಇದರವರು. ತನ್ನಾನಿ ನಾನು ತಾನಿ ತಂದನು ನಾನೇನೋ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅದು ನನಗೆ ಕೋಟಿ ರೂಪಾಯಿ. ಹಲೋ, ಎಲ್ಲ ಕೆಲಸ ಮುಗೀತು ಮನೆಯೊಳಗೆ. ಸಂಡೇ ಇವತ್ತು ಗೊತ್ತಲ್ಲ ನಿಮಗೆ, ಚಂತನ ಇವತ್ತು ಕೆಲಸನೇ ಇರ್ತಾವೆ, ಹೊರಗೆಲ್ಲ ಹೋಗೋದಾಕತ್ತಿ. ಈಗ ಹೊರಗೆ ಹೋಗಬೇಕು.
ಜಳಕ ಮಾಡಿದ್ವಿ.
ಹೌದು, ನಮ್ಮದು ಜಳಕ ಆಯ್ತು, ನಿಮ್ಮದು ಜಳಕ ಆಯ್ತು, ಫಸ್ಟ್ ಕ್ಲಾಸ್ ಜಳಕ ಆಯ್ತು. ಎಲ್ಲ ಕೆಲಸ ಮುಗಿಸಿ ಆಮೇಲೆ ಜಳಕ ಮಾಡಿಬಿಡೋದು. ಯಾಕಂದ್ರೆ ಎಲ್ಲ ಕ್ಲೀನ್ ಮಾಡೋದು, ಅದು ಇದು ಸ್ವಚ್ಛ ಮಾಡೋದು ಇರ್ತಾವಲ್ಲ, ಅದಕ್ಕಾಗಿ ಮೈ ಹೊಲಸಾಕತ್ತಿ, ಮತ್ತು ಆಮೇಲೆ ಜಳಕ ಮಾಡ್ಬೇಕಾಗ್ತೈತಿ. ಅದಕ್ಕೆಲ್ಲ ಕೆಲಸ ಮಾಡಿಬಿಟ್ಟು ಆಮೇಲೆ ಜಳಕ ಮಾಡಿಬಿಟ್ರೆ ಫ್ರೆಶ್ ಆಗ್ತೈತಿ. ಸಾಯಂಕಾಲ ನೋಡಬೇಕು, ಎಲ್ಲಾರು ಹೊರಗೆ ಹೋಗೋದಾದ್ರೆ ಹೋಗ್ಬೇಕು, ನೋಡೋಣ ಏನಾಗ್ತೈತಿ. ಇದಂತೂ ಕಾಯ್ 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 ಮಾಡತೈತಿ ಮುಂಜಾನೆಯಿಂದ, ಕಾಯ್ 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 ನಾಯಿ ಕೊನೆಗತ್ತೆ. ಎಲ್ಲಿ ಹೋಗೋದು ಹೇಳು? ಹ್ಞೂ, where are you going butterfly
Butterfly, butterfly,
where are you going ಅಂಥೇಳಿ ಎಲ್ಲಾರು ಹೋಗಬೇಕು.
where are you going?
ನೋಡೋಣ ಏನೇನಾಗ್ತೈತಿ. What problem ಅಂದ್ರೆ ನಮ್ಮ ಮೇಡಮ್ ಒಂದು ಪರಿಸ್ಥಿತಿ ಏನಾಗೈತಪ್ಪ ಅಂದ್ರೆ ಟ್ಯಾನ್ ಟ್ಯಾಡ ಡ್ಯಾನ್ ಟ್ಯಾಡ ಡ್ಯಾನ್ ಟ್ಯಾಡ ಡ್ಯಾನ್ ಟ್ಯಾಡ ಡ್ಯಾವ್. ಮೇಡಮ್ ಏನು ಮಾಡ್ಕೊಂಡಿರಿ?
ಬಿದ್ದೀವ್ರಿ.
ಏನು ಮಾಡ್ಕೊಂಡಿರಿ ಮೇಡಮ್?
ಬಿದ್ದೀವ್ರಿ.
ಎಲ್ಲಿ ಬಿದ್ದೀರಿ?
ಒಳಗೆ.
ಹಾಂ, ಇದು ಕಾಲು ಹೆಂಗೆ ಮಾಡ್ಕೊಂಡು ಕುಂತಾಳ. ಅದಕ್ಕೆ ಹೇಳೋದು ಇನ್ನೊಬ್ರಿಗೆ ಬೈಬಾರ್ದು ಅಂತೇಳಿ. ನಮಗೆ ಬೈದ್ರೆ ಹಿಂಗಾಕವ್ ನೋಡು.
ನಿಮ್ಮ
ಅದ ಹೇಳ್ಬೇಕಂದು ಫಸ್ಟಿಗೆ ನಿಮ್ಗೆ ಸ್ಟಾರ್ಟಿಂಗ್ ಹೇಳಿದ್ನೆಲ್ಲ, 2 ದಿನದಿಂದ ಯಾಕೆ ಕೆಲ್ಸಕ್ಕೆ ಹೋಗಿಲ್ಲ ನಮ್ಮ ಮೇಡಮ್ ಅಂತಂದ್ರೆ ಇದೇ ಕಾರಣಕ್ಕೆ ನೋಡ್ರಿ. ಕಾಲೆಲ್ಲ ಹೋತು ಅಲ್ಲಿ.
ತಳಗೈತಿ.
ಇದೇ ಕಾರಣಕ್ಕೆ ಮನೆಯೊಳಗೆ ಬಿದ್ದು ಕಾಲು ಜಾರಿ ಬಿದ್ದು ಕಾಲು ಸ್ವಲ್ಪ ಇದು ಏನು ಫ್ರ್ಯಾಕ್ಚರ್ ಏನಾಗಿಲ್ಲ, ಸುಮ್ಮ ಅಟ್ಟಟ್ಟು ಸ್ವಲ್ಪ ಟ್ವಿಸ್ಟ್ ಆಗೈತಿ. ಹಾಸ್ಪಿಟಲ್ ಅದು ತೋರಿಸಿ ಎಲ್ಲ ಕಡಿಮೆ ಆಗೈತಿ. ಈಗ ಇನ್ನೊಂದು ಸ್ವಲ್ಪ ಐತಿ. ಇವತ್ತು ಫುಲ್ ಆರಾಮಾಗ್ತೈತಿ. ನಾಳೆಯಿಂದ ಮತ್ತೆ ಡ್ಯೂಟಿ ಚಲೋ ಅಂದ್ಬಿಡ್ದು. ಇನ್ನು ನಾಳೆ ಒಂದಿನ ರೆಸ್ಟ್.
ಇಲ್ಲ, ನಾಳೆ ಹೋಗ್ಬೇಕು.
ನಾಳೆ ಸೋಮವಾರ ಅಲ್ಲ, ಯಾರೂ ಸೂಟಿ ಕೊಡಲ್ಲ.
ಶನಿವಾರ ಕೊಟ್ಟಿರ್ತೀವಿ.
ಶನಿವಾರ ಕೊಟ್ಟಿದ್ದ ಹೆಚ್ಚು. ನೋಡೋಣ ಏನಾಗ್ತೈತಿ. ನಾಳೆ ಆರಾಮಾಯ್ತಂದ್ರೆ ಹೋಗ್ತಾಳೆ ಕೆಲ್ಸಕ್ಕೆ. ಇದೊಂದು ಮಾಡ್ಕೊಂಡು ಕುಂತಾಳೆ. ಇದೇ ಹೇಳಬೇಕಾಗಿತ್ತು. ಇತ್ತೀಚೆಗೆ ಯೂಟ್ಯೂಬ್ ವಿಡಿಯೋಗಳು ಹೇಳಿದ್ದೆ ಹೇಳೋದು ಹಿಸ್ಬಾಯ್ದಾಸ ಅಂತೇಳಿ ಬೈಯಕ್ಕೆ ಹೋಗ್ಬೇಡ್ರಿ. ಅದನ್ನೆಲ್ಲ ಮತ್ತು ಇನ್ನೇನಾದ್ರು ಹೇಳೋದು, ನಮ್ದು ಟಾರ್ಗೆಟ್ ಇರೋದನ್ನ ಯೂಟ್ಯೂಬ್ ಒಳಗೆ ಬೆಳೆಯೋದು, ಯೂಟ್ಯೂಬ್ ಒಳಗೆ ವೈರಲ್ ಆಗೋದು. ಏಯ್ ಕಾಲ್ದಾಗಿ ಕೆಳಗೆ
ಖಾಲಿ.
ಡೌನ್, ಕಾಲ್ ಡೌನ್ ಪ್ಲೀಸ್. ಅಷ್ಟೇ ಐತಿ. ಅದಕ್ಕೆ ನೋಡೋಣ, ಆದಷ್ಟು ಫಾಸ್ಟಾಗಿ ಸಪೋರ್ಟ್ ಮಾಡಿರಿಪ್ಪ. ಆದಷ್ಟು ಜಲ್ದಿ ಬೆಳಿಬೇಕಾಗೈತಿ. ಭಾಳ ಟೈಮ್ ಆಯಿತು, 2-3 ವರ್ಷ ಆಯಿತು ಇದೇ ಮಾಡಾಕತ್ತೀವಿ.
ಮಮ್ಮಿ ಆಗಲೇ ಯಾರಿಗೆ
ಇನ್ನೂ ಏನೂ ಇಂಪ್ರೂವ್ಮೆಂಟ್ ಏನೂ ಕಾಣೋತು ಯೂಟ್ಯೂಬಿಂದ. ಅದಕ್ಕಾಗಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಾಗೈತಿ. ಅದಕ್ಕೆ ಜಲ್ದಿ ಜಲ್ದಿ ಸಪೋರ್ಟ್ ಮಾಡಿರಿ. ಯಾರ್ಯಾರು ವಿಡಿಯೋ ನೋಡತ್ತೀರಿ, ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಳೆಯವರಂತೂ ಲೈಕ್ ಮಾಡಿರಿ.
ಹಳಬ್ರು ಯಾರೂ ವಿಡಿಯೋ ನೋಡತ್ತಿಲ್ಲ, ಹೊಸಬ್ರೇ ಸಬ್ಸ್ಕ್ರೈಬರ್, ಹೊಸ ಸಬ್ಸ್ಕ್ರೈಬರ್ ಬರತ್ತಾರ. ನೋಡೋಣ ಏನಾಗ್ತೈತಿ ಮುಂದೆ. ಆದಷ್ಟು ಸಪೋರ್ಟ್ ಮಾಡ್ರಿಪ್ಪ, ಕೈ ಬಿಡಬೇಡ್ರಿ ಅಂತ ಹೇಳ್ತೇವೆ. ಏನಿಲ್ಲ, ಎಲ್ಲ ಮುಗೀತು. ಹೊತ್ತು ಮುಣ್ಗಾಕ ಬಂದೈತೆ ನೋಡ್ರಿ, ಇಲ್ಲಿ ಹೊರಗೆ ಕಾಣಲ್ಲಲ್ಲ ನಿಮ್ಗೆ. ಹೊತ್ತು ಮುಣ್ಗಾಕ ಬಂದೈತೆ, 6 ಗಂಟೆ 5:30 ಅದು ಆಯ್ತು. ನೋಡೋಣ, ಹೊರಗೆ ಹೋಗೋದಾದ್ರೆ ಹೋಗಬೇಕು. ಇವತ್ತು ಸಂಡೇ ಅಲ್ಲ, ಅಡುಗೆ ಅಂತೂ ಮಾಡೋಕ್ಕಾಗಲ್ಲ ಮೇಡಮ್ಗೆ. ನೋಡೋಣ, ಏನಾರು ಹೊರಗಡೆ ಏನಾರು ಊಟ ಮಾಡಿಕೊಂಡು ಟ್ರೈ ಮಾಡೋಣ, ಏನಾಗ್ತೈತಿ. ಓಕೆ, ಹೋದ್ರೆ ವಿಡಿಯೋ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇವತ್ತು ಎಂತನಂತೂ ಕೆಲಸನೇ ಆಗೈತಿ. ಸಂಡೇಕೊಮ್ಮೆ ಚಿಕನ್ ಮಾಡ್ತಿದ್ವಿ, ಅದು ಕ್ಯಾನ್ಸಲ್. ಯಾಕಪ್ಪ ಅಂದ್ರೆ ಮಾಡೋದಾಗಂಗಿಲ್ಲ ಈಗ. ಏನಾರು ಮಾಡ್ಕೊಂಡು ತಿನ್ಬೇಕು, ಇಲ್ಲಾಂದ್ರೆ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬಂದು ಫುಲ್ ರೆಸ್ಟ್. ನಾಳೆ ಮತ್ತೆ ಕೆಲ್ಸಕ್ಕೆ ಹೋಗಬೇಕು. ಓಕೆ, ಮತ್ತೆ ಸಿಗುನ್ರಿ ಮುಂದೆ ನೋಡಿದಾಗ. ಶಾರ್ಟ್ಸ್ ವೀಡಿಯೋಗಳು ಹಾಕಾಕತ್ತೀವಿ, ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಬಾಯ್ ಮಾಡ್ರಿ.
ಬಾಯ್.
ಬಾಯ್, ಮತ್ತೆ ಸಿಗುನ್ರಿ ಮುಂದೆ ನೋಡೋದಾಗ. ಸ್ವಲ್ಪ ವಿಡಿಯೋ ಮಾಡ್ರಿ ಅಂತೇಳಿ ಬೈರಿ ಈಕಿಗೆ, ಈಕಿಗೆ ಬೈರಿ.
ಇವಂಗ ಬೈರಿ ಮೊದಲು.
ಬೆಳಗಾವಿ ಹುಡುಗಿ ಪಾರು ಅಂತೇಳಿ ಐಡಿ ಐತೆ ನೋಡ್ರಿ, ಹಚ್ಚಿ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿ ಬೈರಿ. ಸಾಕು ಮಾಡ್ಯಾಳ, ವಿಡಿಯೋ ಮಾಡಕ್ಕೆ ಬರಂಗಿಲ್ಲ ಬಿಡಂಗಿಲ್ಲ. ಈಕಿನಿಂದನೇ ಅರ್ಧ ಹಿಂದೆ ಉಳ್ದಿತ್ತು ಹೇಳ್ಬೇಕಂದ್ರೆ.
ಬರೇ ಇದನ್ನ ಹೇಳ್ತಿ ಡೈಲಾಗ್ ಬರೇ.
ಬರೇ ಇದು ಮತ್ತು ಡೈಲಾಗ್, ನನ್ನ ಡೈಲಾಗೇ ಇದೆ. ಓಕೆ,
ಯಾವಾಗ ನೋಡ್ತಿದ್ದು ಅಂತ ಹೇಳ್ತಾನೆ. ನಿನ್ನಿಂದ ಹಿಂದುಳ್ದೀನಿ, ನಿನ್ನಿಂದ ಏನು ಮಾಡೋಕ್ಕಾವತ್ತ, ನಿನ್ನಿಂದನೇ ನಾನು ಹಿಂದುಳ್ದೀನಿ, ಬರೇ ಇದನ್ನ ಹೇಳ್ತಾನೆ.
ನಿನ್ನಿಂದಲೇ. ಓಕೆ, ಎಲ್ಲರಿಗೂ ಬಾಯ್ ಬಾಯ್ ಹೇಳ್ರಿ ಮೇಡಮ್. ನಾವು ಬಾಯ್, ಮತ್ತೆ ಸಿಗೋಣ್ರಿ.
ಬಾಯ್.
ಟಾಟಾ, ಬಾಯ್ ಬಾಯ್.